ಸ್ವಾಮಿಯೇ ಸತ್ಯನಿಲಯದ ಹದಿನೆಂಟು ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ಎಲ್ಲ ನೀಟಾಗಿ ಕಟ್ಕೊಂಡು ನಿಮ್ಗೆ ಕಂಫರ್ಟಬಲ್ ಹೆಂಗೆ. ಹಾಂ, ಆಮೇಲೆ ಎಲ್ಲ ನೀವ್ಯಾಗ ನೀವೇ ಇಳಿಸ್ಕೊಬೇಡ್ರಿ, ಸ್ವಾಮಿಯರ್ ಇರ್ಬೇಕು.
ಗುರುಸ್ವಾಮಿ ಯಾರಿದಾರ ಅವ್ರ ಹತ್ರ.
ಹಾಂ, ಇನ್ ಕೇಸ್ ನಾವು ಸಿಗ್ಲಿಲ್ಲ ಅಂದ್ರೂ ಅಲ್ಲಿ ಯಾರು ಸಿಗ್ತಾರೋ ಅವ್ರು ಒಟ್ಟು ಗುರುಸ್ವಾಮಿ ನೀವು ತಡಸ್ಕೊಳ್ರಿ.
ಗುರುಸ್ವಾಮಿ ಅವ್ರ ಒಬ್ಬರೇ ಇದಾರೆ.
ಹಾಂ ಹಾಂ ಹಾಂ, ಮುಂದೆ ಹೋಗ್ಬೇಡ್ರಿ. ಹಾಂ, ಮತ್ತೆ ಅಲ್ಲ ಜೋಶ್ ಒಂದು ಐದು ಆರು ಕಿಲೋಮೀಟ್ರ್ ಬೇಡ, ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೋದು ಅಷ್ಟೇ ನೀವು. ಆಮೇಲೆ ಮತ್ತೆ ಬರ್ತೀರಿ
Back to pavilion.
Back to pavilion ನಂಗೆ. ಸ್ವಾಮಿಯರ್ ಅದಕ್ಕೆ ಯಾವಾಗ ಒಂದೇ ಆರ್ಡ್ರ್ ಒಳಗೆ ಇರ್ಬೇಕು.
ಏ ಸಮಯ ತೆಗೀರಿ ಜಲ್ದಿ.
ಹಾಂ, ಇವರು ಪಂಪಕ್ಕೆ ಫಸ್ಟ್ ಹೋಗಂತ ಸ್ವಾಮಿಯರ್ ಇವರು. ಪ್ರತಿ ವರ್ಷ ದೊಡ್ಡ ಪಾದದಾಗೆ ಪಂಪಕ್ಕೆ ಫಸ್ಟ್ ಹೋಗಂತ ಸ್ವಾಮಿಯರ್ ಇವರು.
ಇದಾ
ಇವರೇ ಫಸ್ಟ್. ಹಾಂ, ಅವರೇ. ಹಾಂ, ಈಗ ಅವರಿಗೆ ಸಂದೇಶ್ ಸ್ವಾಮಿ ಅವರು ಈಗ ಕಟ್ತಾ ಇದಾರೆ.
ಇರುಮಣಿನ ನಮ್ದು ಲಾಸ್ಟಿಗೆ ಕಟ್ಟಿ ಕಳ್.
ಹಾಂ, ಇವರಿಗೆ ಅದೇ ಥರ ಸ್ನ್ಯಾಕ್ಸ್ ಆಮೇಲೆ ಊಟನೂ ಅದೇ ಥರ ಬೇಕು, ಇಲ್ಲ ಅಂದ್ರೆ ಗಾಡಿ ಹೋಗಲ್ಲ.
ಏನು ಎಲ್ಲರೂ ತಗೊಂತಾರ ಅದ್ರ ಡಬಲ್ ಸ್ವಾಮಿ.
ಡಬಲ್ ಸ್ವಾಮಿ.
ಅಡೆ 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 ಅಲ್ಲ ಚೀಲ ಅಡೆ.
ಇವ್ರು ನಮ್ಮ sabarimala yathra ಮರಿಯಾನೆ ಅಂತ ಇವರೇ ಲಾಸ್ಟಿಗೆ ಬರೋದು. ಇವ್ರ ಇವ್ರು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಈಗ ನಾವು ಮುಂದೆ ತೋರಿಸ್ತೀವಿ ಯಾವ ತರ ಹೆಜ್ಜೆ ಇಡ್ತಾರೆ ಅಂತ. ಹಾ ಹಾ
ಲಾಸ್ಟ್ ನಡೆಯಕ್ಕಾಗಲ್ಲ.
ಹಾ, ಹೋದ್ಸಲ ಅಯ್ಯಪ್ಪಗೆ ಸವಾಲ್ ಹಾಕಿದಂತ ವ್ಯಕ್ತಿ ಬಾಣಗಳು.
ಮತ್ತು ಅಯ್ಯಪ್ಪಂಗೆ ಬೈದಂತ ವ್ಯಕ್ತಿ ಸ್ವಾಮಿಯರ್ ಯಾಕೆ ಇಷ್ಟು ದೂರ ಹೊಡೆದ್ರು ಬಾಣನ ಅಂತ.
ಅಯ್ಯ ದೂರ ಮಾಡಿದ್ದಾರೆ ಬಾಣನ ಅಂತ.
ಕೆಳ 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 ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ಬೆಳೆಸಿ ಗಾಡಿ.
ಹ್ಮ್, ಮಣಿಕಂಠ ಮೊದಲನೇ ವರ್ಷದ ದೊಡ್ಡ ಪದ ಅವ್ರದ್ದು.
ಅಯ್ಯಪ್ಪಂಗೆ ಬೆನ್ ಮೇಲೆ ತಲೆ ಮೇಲೆ ಬಡ ಹಿಡ್ಕೊಳಕ್ಕಾಗಲ್ಲ ಪಾಪ. ಅಯ್ಯಪ್ಪ ಹಿಡ್ಕೊಳ್ರಿ ಇಲ್ಲಿ ಕೈ. ಹ್ಮ್ ಹಿಂಗ್ ಹಿಡ್ಕೊಳ್ರಿ, ವಜ್ಜಾಕತ್ತೆ ಬಾಯ.
ಅಲ್ಲ, ತಲೆ ಮೇಲೆ ಇಟ್ಬಿಡ್ರಿ ವಜಕತ, ಆಮೇಲೆ ಬೇಕಾದ್ರೆ ತಗ್ಸಕ್ ಬರ್ತೈತೆ.
ಕೈ ಇಳ್ಸಕ್ಕಾಗಲ್ಲ ಸ್ವಾಮಿ, ಕೈ ಇಳ್ಸಕ್ಕಾಗಲ್ಲ.
ಈಗ ಅವ್ರು ಎತ್ಕೊಂಡು ಹೋಗಕ್ಕೂ ಆಗಲ್ಲ, ಅವ್ರ ಅಪ್ಪ ಸ್ವಾಮಿಯರೇ ಇದು ಮಾಡ್ಕೋಬೇಕು ಅಷ್ಟೇ ಅದನ್ನ.
ಸ್ವಾಮಿ ಪ್ರೆಷರ್ ಇದು ಮಾಡ್ಕೊಳ್ರಿ, ಪ್ರೆಷರ್ ಇದು ಸ್ವಾಮಿ. ಸ್ವಾಮಿ ಮುಂದೆ ಅವ್ರು ಇಟ್ಕೊತಾರೆ, ಈಗ ಸದ್ಯಕ್ಕೆ ಇಟ್ಕೊಳ್ಳಿ ಸ್ವಾಮಿ.
ಹಾ
ಅವ್ರು ನೀವು ಇಟ್ಕೊಳ್ಳಿ ಮೇಲೆ ತಲೆ ಮೇಲೆ, ಆಮೇಲೆ ಆ ಅಪ್ಪ ಸ್ವಾಮಿ ಇಟ್ಕೊಳ್ಳಿ, ಯಾರೋ ಒಬ್ರು ಇಟ್ಕೋವಾಗ
ಸ್ವಲ್ಪ ಅಲ್ಲ, ಸ್ವಲ್ಪ ದೂರ ಕಟ್ರಿ, ಆಮೇಲೆ ಅವ್ರ ಅಪ್ಪ ಸ್ವಾಮಿ ಇಟ್ಕೊಂತಾರೆ.
ಸ್ವಲ್ಪ ದೂರ ಈಗ ಡಿ ಸಿ ಬರ್ತಾ ಆಗತ್ತಾನೆ ಇರ್ಲಿ.
ನೋಡ್ರಿ ಆಗ್ಲೇ ವಜ್ಜಾಕತ್ತಲ್ಲ ಸ್ವಾಮಿ ಪಾಪ.
ಹಂಗ್ ಮಾಡ್ಕೊರಿ ಸ್ವಾಮಿ.
ಒಂದು ಸಣ್ಣದು ಹಾಕ್ಸ್ಬೇಕಾಗಿತ್ತು, ಅದು ದೊಡ್ಡದಾಗೈತೆ. ಮದನ್ ಸ್ವಾಮಿ ಅವರು ಇವರು ಪ್ರಥಮ ವರ್ಷದ ದೊಡ್ಡ ಪಾದ. ಇವರು ಕನ್ಯಾಸ್ವಾಮಿ, ಇವರು ಪ್ರಥಮ ವರ್ಷದ ವರ್ಷದ ದೊಡ್ಡ ಪಾದ.
ಹಿಂಗೆ ಎರಡು ಕೈಗೆ ಹಿಡ್ಕಲ್ರಿ, ಗಟ್ಟಿಯಾಗಿ ಹಿಡ್ಕಲ್ರಿ. ಒಂದ್ ಹತ್ತು ನಿಮಿಷ ಅಪ್ಪ ಸ್ವಾಮಿ ಇಸ್ಕೊಂತಾರೆ.
ಇರೋದ ಮಜಾ ಈಗ ನಮ್ದು.
ನಾವು ಬಾಬಾ ಸ್ವಾಮಿ ಎರಡನೇ ವರ್ಷದ ದೊಡ್ಡ ಪಾದ
ಎರಡನೇ ವರ್ಷ ದೊಡ್ಡ ಪಾದ, ಎರಡನೇ ವರ್ಷನಾ ನಿಮ್ಮದು?
ಅಲ್ಲ, ಹೋದ್ ಸರಿ ಸಣ್ಣ ಪಾದ.
ಹಾಂ,
ಶರಣಮಯ್ಯ.
ಹ್ಮ್ ಹಿಂಗೆ ಹಿಡ್ಕಲ್ರಿ, ಎರಡು ಕೈಗೆ ಹಿಡ್ಕಲ್ರಿ. ಹಿಂಗೆ ಅಪ್ಪ ಸ್ವಾಮಿ ಇಸ್ಕೊಂತಾರ ಒಂದ್ ಹತ್ತು ನಿಮಿಷ.
ಕಟ್ಕೊಂಡಿಲ್ಲ ಅಲ್ಲಿ ಅವ್ರಿಗೆ ಕಟ್ರಿ,
ಅಡೆ ಅಡೆ ಕಟ್ಕೊಳ್ರಿ, ಅಡೆ ಅಡೆ ಅಲ್ಲ, ಹಳೆ ಬ್ಯಾಗ್ ಹಿಡ್ಕೊಳ್ರಿ. ಅಲ್ರಿ, ಹಿಂಗೆ ಇದ್ದಿನ ಕಡ್ರಿ.
ಹಾಂ ಹಾಂ
ಕೈ ಬಿಡ್ಬೋದು, ಬೀಳಂಗಿಲ್ಲ ಅಷ್ಟೇ.
ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ.
ಹ್ಞೂ
ಟೈಟ್ ಮಾಡ್ಕೊಂಡು ನಿನಗೆ ಎಷ್ಟು ಬೇಕು ಅಷ್ಟು ಟೈಟ್.
ಹಾಂ
ಟವಲ್ ತಂದಿರ ಈ ಜಾಗದಲ್ಲಿ ಟವಲ್ಲು
ಅಲ್ಲ, ನಿನಗೆ ಎಷ್ಟು ಬೇಕು ಅಷ್ಟು.
ಹ್ಞೂ ಸ್ವಾಮಿ ಶರಣಂ. ನಮ್ದು ತಾಡ್ರಿ, ನೀವು ಹಿಡ್ಕೊಳ್ರಿ. ಸಾಮರ್ಥ್ಯ. ಹಾಂ ತಡ್ರಿ, ಇದು ಸ್ಟಾರ್ಟ್ ಆಗಿಲ್ಲ.
ನಿಧಾನ ನಿಧಾನ ನಿಧಾನ, ಮಣಿಕಂಠ ಹಂಗೆ ಹಿಡ್ಕಲ್ರಿ.
ಹಂಗೆ ಇರ್ಕಲ್ರಿ, ಬಿಡ್ಬೇಡ್ರಿ, ನಾ ಹೇಳ್ತೀನಿ.
ಅವ್ರು ಈಗ ಈ ಥರ ಅದಾರೆ,
ಈ ತರ ಅದಾರೆ. ಆಮೇಲೆ ಯಾವ ತರ ತೋರಿಸ್ತಾರೆ ಆಮೇಲೆ.
ಆಮೇಲೆ ತೋರಿಸ್ತೀವಿ ಯಾವ ಥರ ಇರ್ತಾರೆ.
ಬಾ ಫ್ರೆಂಡ್ಸ್,
ಅಲ್ಲ ಇವರು ಮದನ್ ಸ್ವಾಮಿ ಹಿಡ್ಕೊಳ್ರಿ, ಅದನ್ನ ಹಿಡ್ಕೊಳ್ರಿ.
ಇರ್ಕಲ್.
ಬರ್ತಾ ಇಲ್ಲ ಮಣಿಕಂಠ.
ಅಲ್ಲ, ಎರಡು ಕಡೆ ಹಿಡ್ಕಲ್ರಿ. ಒಂದ್ ಕೈ ಮೇಲೆ ಹಿಡ್ಕಲ್ರಿ, ಒಂದ್ ಕೈ ಇಲ್ಲಿ ಹಿಡ್ಕಲ್ರಿ.
ಅಯ್ಯಪ್ಪ,
ನಿಧಾನ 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 ಕಿರಣ್ ಸ್ವಾಮಿ. ಯಾಕ ಬಿಡ್ರಿ, ಹಂಗ್ ಕಟ್ಬೇಡ್ರಿ, ಅದು ಸಣ್ಣ ಪಾಪದು.
ನಾವು ಕಾಯ್
ಅದು
ಅಲ್ಲ ಸ್ವಾಮಿ, ಇನ್ನೊಂದು ಬಿಚ್ಬೇಕಿತ್ತು.
ಕುಂತೈತಿ ಕಿರಣ್ ಸ್ವಾಮಿ ಸರಸ್ತದನ್ನ.
ಬಿಡು, ಹಿಡ್ಕೊಳ್ಳಿ.
ಸ್ವಾಮಿ
ಬಂದ್ ಬಂತ
ತಡ್ರಿ ತಡ್ರಿ, ಒಂದ್ ಎರಡ್ ನಿಮಿಷ ತಡ್ರಿ, ಮುಗ್ದೇ ಬಿಡ್ತಲ್ಲ. ಅಪ್ಪ ಸ್ವಾಮಿ ಹಿಡ್ಕಂತಾರ ಅದಾದ್ಮೇಲೆ.
ಸರಿ
ಸರಿ
ಸರಿ ಇಲ್ಲ.
ಸ್ವಾಮಿ ಶರಣಂ.
ಅಡ್ಡ ಇರಂಗಿಲ್ಲ.
ದೊಡ್ಡಪಾದ
ಮುಂಮೂಡಿ ಹಿಂಮೂಡಿ
ಎರಡನೇ ವರ್ಷ.
ಸ್ಟಾರ್ಟ್ ಆಗ್ತಿದೆ. ಎರಡನೇ ವರ್ಷದ ದೊಡ್ಡಪಾದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಮುಂದಿರ್ಬೇಕು, ಮುಂದೆ ಇಡ್ಬೇಕು, ಹಿಂದಿರೋದು ಮುಂದೆ ಇಡ್ಬೇಕು. ಮುಂದಿನ ಇಲ್ಲಿರಕ್ ಬರಲ್ಲ, ಹಿಂದಿನ ಮುಂದೆ ಇರಕ್ ಬರಲ್ಲ.
ನಾವು ವಿಡಿಯೋ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಡೇಟ್ ಹೇಳ್ಬಿಡ್ರಿ. ಇವತ್ತು ಎಷ್ಟು ಇವತ್ತು ಡೇಟು?
ಇವತ್ತು ಹದಿಮೂರು
ಹಾಂ, ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು.
ಹ್ಞೂ
ಸ್ವಾಮಿ ಶರಣಂ.
ಸ್ವಾಮಿ ಶರಣ. ಹದಿನಾಲ್ಕು ಹದಿಮೂರು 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 ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು.
ಹದಿಮೂರು ಹದಿಮೂರು ಹದಿಮೂರು
ಬ್ಯಾಗ್ಗಳೆಲ್ಲ ಹಳದ ನದಿ ಬರ್ತವೆ, ಅಲ್ಲೇನು ಬೇಡ, ಬ್ಯಾಗ್ ಅಲ್ಲಿ ತಗೊಂಡ್ಬಿಡೋಣ. ಏ ಹೊರಡು ಸಮಯ ಎಷ್ಟನೇ ವರ್ಷ?
ಕನ್ಯಾಸ್ವಾಮಿ
ಇವಾಗ ಎಲ್ಲೂ ಬೇಡ ಹಾ
ಇವ್ರದ್ದು ಇವ್ರದ್ದು ಎರಡನೇ ವರ್ಷ ದೊಡ್ಡ ಪಾದದ ಫಸ್ಟ್ ಟೈಮ್.
ವರುಣ ಸ್ವಾಮಿಯವ್ರನ್ನ ದೊಡ್ಡಪಾದ ಕರ್ಕೊಂಡು ಹೋಗ್ತಾ ಇದೀವಿ. ದೊಡ್ಡಪಾದ ಫಸ್ಟ್ ಟೈಮ್ ಮಾಡ್ತಿದ್ದಾರೆ.
ಹ್ಮ್
ಈ ಸ್ವಾಮಿಯವರು ಇಷ್ಟಿದ್ದಾಗ ಮಾಡಿದ್ರಂತೆ, sabarimala ಬಂದೋಗಿದ್ದಾರೆ.
ಹ್ಮ್
ಈಗ ನೆಕ್ಸ್ಟ್ ಬಂದಾರೆ, ನಮ್ಮ ಜೊತೆ ದೊಡ್ಡಪಾದ ಮಾಡ್ತಿದ್ದಾರೆ.
ವಯಸ್ಸು ಚೆನ್ನಾಗಿಲ್ಲ.
ಹ್ಮ್ ಎಲ್ಲ ಎರಡನೇ ಇವರು ಇವರು ಫಸ್ಟ್ನೇ ವರ್ಷ ಈ ಸ್ವಾಮಿಯರು.
ಎರಡನೇ ವರ್ಷ ಸ್ವಾಮಿ ನಮ್ದು. ನಮ್ ನಮ್ಮ ಸ್ವಾಮಿ ಹನ್ನೆ ಹನ್ನೊಂದು ವರ್ಷ ನರಳಿ ಬ್ಯಾಚಿಂದ ಬಂದು ಹೋಗಿ ಈ ವರ್ಷ ನಾವು sabarimala ಯಾತ್ರೆಯನ್ನ ದೊಡ್ಡಪಾದ ಮಾಡೋ ಕಾಲಕ್ಕೆ ನಮ್ಮ ದಾವಣಗೆರೆ ಮನುಸ್ವಾಮಿಯವ್ರ ಜೊತೆಗೆ ಈ ವರ್ಷ ಹೊಸದಾಗಿ ಹೊರಟಿದ್ದೇವೆ ಸ್ವಾಮಿ.
ಹೋದ ವರ್ಷ ಕನ್ಯಾಸ್ವಾಮಿ ಮಾಡಿ
ನಾವು ದೊಡ್ಡಪಾದ ಮಾಡೋಕ್ಕೆ ಆ ಅಯ್ಯಪ್ಪ ಕರ್ಕೊಳ್ಳಿ ಅಂತ ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ಸ್ವಾಮಿ ಶರಣಂ.
ಸ್ವಾಮಿ ಶರಣ.
ಸಂದೇಶ್ ಸ್ವಾಮಿ ಅವರು ಲಾಸ್ಟ್ ಟೈಮ್ ಬಂದಿದ್ರೆ ಈ ಸೈಡ್ ಬರ್ತಾ
ಈ ಟೈಮ್
ಈ ಸಾರಿ ನಮ್ಮ
ಇದ್ರು.
ಬಂದಿಲ್ಲ,
ಕೈಯಲ್ಲಿ ಆಗಲ್ಲ ಅಂತ ನಾವು ಬರ್ತಾ ಇಲ್ಲ. ಆದ ಕಾರಣ ಎಲ್ಲ
ಅವ್ರು ಸ್ವಲ್ಪ
ಸೇವಾರ್ಥ
ಸೇವಾರ್ಥಗಳಿಗೂ ಕಳಿಸ್ತಾ ಇದೀವಿ, ಮುಂದೆ ಕಳಿಸ್ತಾ ಇದೀವಿ.
ಮುಂದೆ ಕಾಲ್ ತೋರಿಸಿ ಕಾರಣ ಏನು ಅಂತ.
ಅವ್ರು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅವರಿಗೆ,
ಬೇಡ,
ಹಿಡ್ಕಲ್ರಿ.
ಹಂಗಾಗಿ ಬರ್ತಿಲ್ಲ. ಮುಂದೆ ವರ್ಷ ಬರ್ತಾರೆ, ಮತ್ತೆ ಫುಲ್ ರೆಡಿ ಆಗಿರ್ತಾರೆ ಮುಂದೆ ವರ್ಷಕ್ಕೆ.
ನೀರು
ಈಗ ಅದಕ್ಕೆ ಸೇವಾರ್ಥಕ್ಕೆ ಏನ್ ಕೇಳ್ಬಿಡ್ರಿ ಈಗಲೇ ವಿಡಿಯೋದಾಗ ಇರ್ತೈತಿ, ಆಮೇಲೆ ಮತ್ತೆ
ಸೇವಾರ್ಥ ಸ್ವಾಮಿ ಏನು ಕಳಿಸ್ಕೊಡ್ತೀರ?
ಅವಲಕ್ಕಿ ಮತ್ತು ಚಿತ್ರಾನ್ನ.
ಚೇಂಜ್ ಆಗಬಾರ್ದು.
ಅವಲಕ್ಕಿ ಬೆಳಿಗ್ಗೆಗೆ, ಚಿತ್ರಾನ್ನಗೆ ಪಾರ್ಸಲ್.
ಹಾ, ಮಧ್ಯಾಹ್ನಕ್ಕೆ ಚಿತ್ರಾನ್ನ.
ಹಾಂ,
ಹ್ಞೂ
ಆಮೇಲೆ ಇದು ಆಲೂಗಡ್ಡೆ ಬೋಂಡ
ದೇವ್ರ ಒಳ್ಳೇದು ಮಾಡಲಿ ನಿಮ್ಮ ಸ್ವಾಮಿ ನಿಮ್ಗೆ. ಆಲೂಗಡ್ಡೆ ಬೋಂಡ ನೋಡೋಣ
ಸ್ವಾಮಿ ಶರಣ, ನೋಡೋಣ.
ಅಲ್ಲ, ಬೇಗ ಬಂದ್ರೆ ರೆಡಿ ಮಾಡೋಣ ನಾವು.
ನೋಡೋಣ, ನಾವು ಬಂದ್ರೆ ಅಲ್ಲಂಗೆ
ನೋಡೋಣ, ಅಲ್ಲಿ ಮಟ್ಟ ಒಂದ್ ಸ್ವಲ್ಪ ಬೇಗ ಹೋಗಿ ಟ್ರೈ ಮಾಡ್ತೀವಿ.
ಆಗ್ಲಿ ಆಗ್ಲಿ ಬರ್ರಿ.
ನೀವು ಹೋದ್ಮೇಲೆ ಆಲೂಗಡ್ಡೆ ಬೊಂಡ ಆಗೋದು.
ಹಾ
ನೀವು ಹೋಗೋ ತನಕ ಆಲೂಗಡ್ಡೆ ಬೊಂಡ ನಾವು ಮಾಡಕ್ಕಾಗಲ್ಲ ಸ್ವಾಮಿ ಕೈಲಿ.
ಹಾ ಬರ್ರಿ ಸ್ವಾಮಿಗಳೇ.
ಬರ್ರಿ ಸ್ವಾಮಿ.
ಅವ್ರ ಶರಣಮಯ್ಯಪ್ಪ.
ಗುರುಸ್ವಾಮಿ ಏನೋ ಏನೋ ಹೇಳ್ಬೇಕು ಒಂದೆರಡು ಮಾತು.
ಮುಂದೆ ಹೋಗ್ತಾ ಹೋಗ್ತೀವಿ.
ಹಾಂ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ತಿಂದ ಕತೋಂ ತೋಂ ಅಯ್ಯಪ್ಪ ತಿಂದ ಕತೋಂ ತೋಂ ಸ್ವಾಮಿ ತಿಂದ ಕತೋಂ ತೋಂ ಸ್ವಾಮಿ ತಿಂದ ಕತೋಂ ತೋಂ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಗುರುನಾಥ ಗುರುಲಿಂಗನೇ ಗುರುವೀರ ಗುರುಮಣಿಗಂಡ ಗುರುಲಿಂಗ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಪ್ಪ ಬಂದೇವಪ್ಪ ಅಯ್ಯಪ್ಪ ಅಯ್ಯಪ್ಪ
ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ದೊಡ್ಡ ಪಾದ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಯ್ತು. ಸ್ವಾಮಿ ಶರಣಂ. ಇಲ್ಲಿಂದ ನಮ್ಮ ದೊಡ್ಡ ಪಾದ ಸ್ಟಾರ್ಟ್ ಆಯ್ತು. ಮುಂದೆ ಎಲ್ಲ ಸ್ವಾಮಿಯರು ಹಿಂಗೆ ನಡಿಬೇಕು. ಇಲ್ಲಿಂದನೇ ದೊಡ್ಡ ಪಾದ ಸ್ಟಾರ್ಟ್. ಪ್ರೇಮ್ ಸ್ವಾಮಿ ಸ್ಟಾರ್ಟ್.
ಸ್ವಾಮಿ ಅಲ್ವಾ ಬಾಳೆಹಣ್ಣು ತಂಬರ್ಲ?
ಏ ಇನ್ನು ಈಗ ಸ್ಟಾರ್ಟ್ ಆಗೈತ್ರಿ. ಈಗಲೇ ಬಾಳೆಹಣ್ಣು ಅದು ಇದು ಅಂದ್ರೆ ಮುಂದೆ ಭಾಳ ಎಫೆಕ್ಟ್ ಆಗುತ್ತೆ. ಮತ್ತೆ ನೋಡ್ರಿ ಹೆಂಗ್ ಮಾಡ್ತೀರಿ ಮತ್ತೆ ಗೊತ್ತಲ್ಲ ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ. ಒಂದ್ಸಲ ಬಾಳೆಹಣ್ಣು ತಿಂದು ಏನಾರು ಆದ್ರೆ ಮತ್ತೆ ಸ್ನಾನ ಮಾಡ್ಬೇಕು. ಅದಕ್ಕೆ ಊಟ ಭಾಳ ಮಿತವಾಗಿರ್ಬೇಕು.
ಬಾಳೆಹಣ್ಣಿಗೆಲ್ಲ ನಡೆಯಲ್ಲ,
ಅಲ್ಲ ನಿಮ್ಮ ಬಾಡಿ ಒಟ್ಟು ನೀವು ಏನಾರ ಮಾಡ್ರಿ, ಹೋದ್ರೆ ಅಂದ್ರೆ ಸ್ನಾನ ಆಗ್ಬೇಕು, ಮಡಿ ಆಗ್ಬಿಡ್ಬೇಕು.
ನಡಿಬೇಕು.
ಹ್ಞೂ ಈಗ ಎರಿಮಲೆಯಿಂದ ಬಿಟ್ಟು ದೊಡ್ಡ ಪಾದಯಾತ್ರೆ ಸಾಗ್ತಾ ಇದೆ.
ದೊಡ್ಡ ಪಾದಯಾತ್ರೆ
ಈ ಥರ ರೋಡು ಇನ್ನೊಂದು ಮೂರು ಕಿಲೋಮೀಟ್ರ್ ಇರ್ಬೋದು. ಅದಾಗಿದ್ಮೇಲೆ ಫುಲ್ ಫಾರೆಸ್ಟ್ ಎಂಟ್ರಿನೇ ಆಗುತ್ತೆ. ಎಲ್ಲ ಸ್ವಾಮಿಗಳು ಇಲ್ಲಿ ಸುಸ್ತಿಗೆ ಫುಡ್ ಹಾಕ್ತಿದ್ದಾರೆ.
ಸೆಲ್ಫಿ.
ಅದಕ್ಕೆ ಬೆಂಗಳೂರಿಗೆ ಒಬ್ರು ಅವ್ರಿಗೆ ಹೇಳಿಲ್ಲ ಅಲ್ಲ, ಪೂಜೆ ಪುನಸ್ಕಾರ
ಈಗ ಸ್ವಾಮಿಯರಿಗೆಲ್ಲ ಭಾಳ ಟೀ ಕುಡಿಯೋ ಒಂದು ಆಸೆ ಇದೆ ಅಂತೆ.
ಸುಬ್ರಹ್ಮಣ್ಯಗೆ ಅರಳು ಹಾಕೋದು. ನಾಗಪ್ಪಂಗೆ ಹಾಲು ತುಪ್ಪ ಎರಕರೆ ಅರಳು ಹಾಕಲ್ಲ, ಮೆಕ್ಕೆಜೋಳ ಬರುದು. ಹಾ ಕುಡಿ ದಯಮಾಡಿ ಎಲ್ಲರೂ.
ಟೀ ಕುಡೀರಿ, ಅಲ್ಲಿ ಮುಂದೆ ಅವಲಕ್ಕಿ ರೆಡಿ ಆಗ್ತಾ ಇದೆ ತಂದೆ ಸ್ವಾಮಿ ಅವ್ರು.
ಹೋದ್ರ
ಹಾಂ,
ಹಂಗೆ ಲೈಟಾಗಿ ಫೋನ್ ಮಾಡಿ ಅವನಿಗೆ ಬಿಟ್ಟೇನ ಪಾಪ.
ಏ ಕ್ಯಾಮ್ರಾ ತಂದ್ರೆ ಕೈಯ ನಾನು ಆಫ್ ಮಾಡ್ತೀನಿ.
ಸ್ವಾಮಿ ಎಷ್ಟು ಜನ ಕಾಫಿ?
ಈಗ ಎಷ್ಟು ಕಿಲೋಮೀಟರ್ ಬಂದೀವಿ? ಎಷ್ಟು ಕಿಲೋಮೀಟರ್ ಬಂದಂಗೆ ಆತು ಇವಾಗ?
ಫಸ್ಟು ಸ್ವಲ್ಪ ನೀರು ಹೇಳೋದು ಚೆನ್ನಾಗ, ನೀರು ಕುಡ್ದು ಆಮೇಲೆ ಟೀ ಕುಡಿಯಕ.
ಒಂದ್ ಲೀಟರ್ ನೀರು ಎಲ್ರಿ ಎಲ್ಲರೂ ಚುಚ್ಚು ಕೊಡ್ರಿ, ಜಾಸ್ತಿ ಕುಡಿಬಾರ್ದು, ಏನೋ ಒಂದೊಂದು ಗುಟ್ಟಕ್ಕೆ ಅಷ್ಟೇ.
ನೋಡಿ, ನಾವು ಈಗ ದೊಡ್ಡಪಾದ ಮಾಡ್ತಾ ಇದ್ದೀವಿ. ಒಂದು ಐದು ಆರು ಕಿಲೋಮೀಟರ್ ಮುಂದೆ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ರಲ್ಲ, ಇದೆಲ್ಲ ರಬ್ಬರ್ ಮರಗಳಿದು, ರಬ್ಬರ್ ಮರ. ಇಲ್ಲಿ ರಬ್ಬರು ಮತ್ತು ಹಿಂದೆ ಪೈನಾಪಲ್ ಹೋಯ್ತು. ಮುಂದೆ ಬಂದರೆ ಮತ್ತೆ ಪೈನಾಪಲ್ ತೋರಿಸ್ತೀನಿ. ಈಗ ದೇವಸ್ಥಾನ ಬರ್ತಿಲ್ಲಿ, ದೇವಿ ಟೆಂಪಲ್ಲು,
ದೇವೇಂದ್ರ ಶಿವ
ಶ್ರೀ ಮಹಾದೇವ ದೇವಿ ಟೆಂಪಲ್. ಅದೇನು ಸಮಯ ಅದು? ಇರಂಪೊನ್ನಕರ. ಏನು ಸಮಯ ಅದು?
ಇರುಪೊನ್ನಿಕರ ಇರುಪೊನ್ನಿಕರ ಪೊನ್ನಿಕರ
ಇರುಪೊನ್ ಇರುಪೊನ್ನೇಕರ ನೇಮ್. ಯಾರು ಬೇಜಾರಾಗಬೇಡ ಸ್ವಾಮಿಗಳು.
ಪೊನ್ನಿಕರ.
ಪ್ರಶಾಂತ್ ತಗೊಂತೀರ ಸ್ಪೀಕರ್ ನಂಗೆ ಯಾರಿಗೂ ನೆನಪೇ ಮಾಡಲಿಲ್ಲ, ಅಟ್ಲೀಸ್ಟ್ ಯಾರ ಮನೆ ಇದ್ದರೆ ತಗೋ.
ಇದೆ ದೊಡ್ಡ ಪದಕ್ಕೆ ಈಗ ಇನ್ಮೇಲೆ ಫಾರೆಸ್ಟ್.
ನೋಡಿ ಸ್ವಾಮಿ, ದೊಡ್ಡಪಾದ್ಯ ಎರಿಮಲೆಯಿಂದ ಒಂದು ಐದು ಕಿಲೋಮೀಟರ್ ಮುಂದೆ ಬಂದಮೇಲೆ ಇಲ್ಲಿಂದ ಕಾಡು ಎಂಟ್ರಿ ಆಗುತ್ತೆ ಇವಾಗ.
ಆ ಏನ್ ಎಂಟ್ರಿ ಆಗತ್ತೆ ಸ್ವಾಮಿ?
ಇಲ್ಲೈತೆ ನೋಡ್ರಿ,
ಕಾರಲ್ರಿ, ಪಾದಯಾತ್ರೆ.
ಪಾದಚಾರಿ ಮಾರ್ಗ ಸ್ಟಾರ್ಟ್ ಇವಾಗ. ಇಲ್ಲಿಂದ ಇಲ್ಲಿಂದ ಹೋದ್ರೆ ಫುಲ್ ಕಾಡು.
ஆச்சி மேடு கண்டு வாரோம் வாரோம் அப்பா உன்னை அங்க இங்க தேடி வாரோம். அப்பாச்சி மேடு கண்டு வாரோம்.
யாத்திரை sabarimala yathra சரணமழ தூவும் யாத்திரை, காட்டு வழி யாத்திரை கால்கடுக்கும் யாத்திரை கன்னிசாமி போகும் யாத்திரை.
ಸರಿ ಸರಿ, ಎಲ್ಲ ಇದ್ರ ತೆಗೀರಿ ಸ್ವಾಮಿಗಳೆಲ್ಲ.
ಹ್ಮ್ ಹ್ಮ್ ಈ ಕಡೆಯಿಂದ ಬರಂತಾಡ್ರಿ, ಒಳಗೆ ಹೋಗ್ಬರ್ತಾರೆ.
ಸ್ವಾಮಿ ನಿಂತಿರು ನಿಂತಿರು ಇಲ್ಲ ಅಲ್ಲಿ.
சாமி கூடி போகும் யாத்திரை கோஷம் போடும் யாத்திரை நெய் மணக்கும் நீண்ட யாத்திரை.
ಇಳ್ಕಡ್ರಿ, ಎಲ್ಲ ದೇವಸ್ಥಾನ ತೋರ್ಸ್ಕೊಂತ ಹೋಗ್ರಿ.
வீடு மறந்து காடு நினைந்து ஐயப்பா, நாடு துறந்து நாடி அலைந்தோம் ஐயப்பா. வீடு மறந்து காடு நினைந்து ஐயப்பா, நாடு துறந்து நாடி அலைந்தோம் ஐயப்பா. சபரி பீடம் பார்த்து புட்டு வாரோம் வாரோம், சபரி என்னை காதில் உன்னை கேட்டு வாரோம். சபரி பீடம் பார்த்து புட்டு வாரோம் வாரோம், சபரி என்னை காதில் உன்னை கேட்டு வாரோம்.
ಕೃಷ್ಣ
சாமியப்பா சரணமப்பா ஐயப்பா, சரணமப்பா சாமியப்பா ஐயப்பா.
ಶ್ರೀಕೃಷ್ಣ
யாத்திரையா யாத்திரை sabarimala yathra சரணமழ தூவும் யாத்திரை, காட்டு வழி யாத்திரை கால்கடுக்கும் யாத்திரை கன்னிசாமி போகும் யாத்திரை.
ಅಯ್ಯಪ್ಪ.
ನೋಡಿ, ದೊಡ್ಡಪಾದ ಮಾಡುವಾಗ ಶ್ರೀ ಬಾಲಭದ್ರ ದೇವಿ ಟೆಂಪಲ್ ಅಂತ ಬರುತ್ತೆ. ಬಾಲಭದ್ರ ದೇವಿ ಟೆಂಪಲ್. ಸೊ ಈ ಥರ ನಾವು ಏನೇ ಈಗ ಶಬರಿಮಲೆಗೆ ಕಾರಲ್ಲಿ ಪಂಪ ತನಕ ಹೋದರೂ ಕೂಡ ಸೊ ಈ ಥರ ಟೆಂಪಲ್ಗಳು ನೋಡೋಕೆ ಸಿಗಲ್ಲ ನಮಗೆ. ಸೊ ನಾವು ಪಾದಯಾತ್ರೆ ಮಾಡೋದ್ರಿಂದ ಈ ಥರ ಪ್ರತಿಯೊಂದು ದೇವಸ್ಥಾನಗಳನ್ನು ವಿಸಿಟ್ ಮಾಡ್ಕೊತ ಹೋಗೋದ್ರಿಂದ ಆ ಒಂದು ಎನರ್ಜಿ ನಮಗೆ ಇದಿರುತ್ತೆ, ಒಂದೇನೋ ಒಂಥರ. ಸ್ವಾಮಿ ಶರಣಮಯ್ಯಪ್ಪ.
ಎಲ್ಲ ಇಲ್ಲೇ ಇದಾರ ಸ್ವಾಮಿ.
ಎಲ್ಲ ಸ್ವಾಮಿಯರು ಬಂದು ವೇಟ್ ಮಾಡ್ತಿದ್ದಾರೆ ನಮಗೋಸ್ಕರ. ನೋಡಿ ದೇವಿ. ಸೊ ನಾವು ದೊಡ್ಡಪಾದ ಮಾಡ್ತಿರೋದ್ರಿಂದ ನಿಮಗೂ ನೋಡೋ ಬಾಲಭದ್ರ ಕಾಳಿ ಅಂತ ನಿಮಗೂ ಒಂದು ನೋಡೋ ಅಂತ.
ಬಾಲಭದ್ರಕಾಳಿ
ಒಳಗೆ ಹೋಗ್ಬೇಡ್ರಿ, ಮೇಲೆ ಎತ್ರಿ, ಕಾಣಿಸ್ತಾ ಇಲ್ಲ.
ಹೆಚ್ಚು ಬಂದು
ಕೈ ಮೇಲೆ ಎತ್ರಿ. ಹಾ.
ಯಾರು ನೋಡಿದ್ರೆ.
ಹ್ಞೂ ಇದೇ ಫಾರೆಸ್ಟು ಚೆಕ್ ಪೋಸ್ಟು.
ಮೊಬೈಲ್ ಕ್ಲಿನಿಕ್ ಇದೆ ಅಲ್ಲಲ್ಲಿ.
ಮೊಬೈಲ್ ಕ್ಲಿನಿಕ್
ನೆಮ್ಮದಿಗೆ ನೆಮ್ಮದಿ ಕಂಡ ಆರಾಮದ ವಿಶ್ರಾಂತಿ ಉಂಡ. ಆಕ್ಸಿಜನ್ ಸ್ವಲ್ಪ ಎಮರ್ಜೆನ್ಸಿ. ಅದಕ್ಕೆ ಎಲ್ಲರೂ ಬರಲಿ ಅಂತ ಕಾಯ್ತಾ ಇದ್ದೀವಿ. ಇಲ್ಲೆಲ್ಲ ಫ್ರೀ ಸಿಗುತ್ತೆ ನೋಡ್ರಿ, ಮೆಡಿಸನ್ ಏನಾರ ಯಾರಿಗಾರು ಬೇಕಿದ್ರೆ ತಗೊಳ್ಳಿ. ಕಾಲು ನೋವು, ಕೈ ನೋವು.
ಇಲ್ಲಿಂದನೇ
ಪೊಲೀಸ್ ಸ್ವಾಮಿಯರು. ಹಾಂ, ಇಲ್ಲಿಂದ ಸ್ಟಾರ್ಟ್. ಇದು ನಿಜವಾದ ಪಾದಯಾತ್ರೆ ಈಗ.
ಇಲ್ಲಿಂದ ಹಾಂ ಈಗ ಚೆಕ್ ಪೋಸ್ಟಿಂದ
ಯಾರಿಗಾರ ಏನೇನಾರು ಬೇಕಾ? ಆಮ್ರಜನಕ ಪಾರ್ಲರ್.
ಫಾರೆಸ್ಟ್ ಎಂಟ್ರಿ.
ಮಾಲೈಕಟ್ಟಿ ಆಶ್ರಮಕ್ಕೆ ದಾರಿ.
ಹಿಂಗೆ ಈಗ ಪ್ರತಿ ಫಾರೆಸ್ಟಿಗೂ ಈ ಥರ ನೋಡ್ರಿ, ಹಿಂಗೆ ಹಿಂಗೆ ಬೇಲಿ ಇದೆಯಲ್ಲ, ಇದನ್ನು ಟೈಮ್ ಮುಗಿದ್ಮೇಲೆ ಹಾಕ್ಬಿಡ್ತಾರೆ.
ಫೆನ್ಸಿಂಗ್, ಎಲೆಕ್ಟ್ರಿಕಲ್ ಫೆನ್ಸಿಂಗ್.
ಎಲೆಕ್ಟ್ರಿಕಲ್ ಇದು ಅಂದರೆ ಆನೆ ಪಾನೆ ಒಳಗೆ ಬರಬಾರ್ದು ಅಂತ,
ಕಾಡು ಪ್ರಾಣಿಗಳು.
ಕಾಡು ಪ್ರಾಣಿಗಳು ಯಾವುದೇ ಥರದ ಒಳಗೆ ಎಂಟ್ರಿ ಆಗಬಾರ್ದು ಅಂತ ಈ ಥರ ಹಿಂಗೆ ಕ್ಲೋಸ್ ಮಾಡಿಬಿಡ್ತಾರೆ ಟೈಮ್ ಮುಗಿದ ತಕ್ಷಣ.
ಇದನ್ನು ಹೇಳಿದವರು ಪ್ರೇಮ್ ಸ್ವಾಮಿಗಳು.
ಎಲ್ಲ ನಿಧಾನಕ್ಕೆ ಹೋಗ್ರಿ ಅಯ್ಯಪ್ಪ, ಜಾಸ್ತಿ ಯಾರು ಹೋಗ್ಬೇಡ್ರಿ, ಎಲ್ಲ ಒಂದಾಗಿರಾಗಿ ಹೋಗ್ರಿ.
ನೋಡ್ರಿ, ಇಲ್ಲಿಂದ ಈ ಥರ ಫಾರೆಸ್ಟ್ ಎಂಟ್ರಿ. ಇದು ಅಯ್ಯಪ್ಪ ನಡೆದಂಥ ದಾರಿ ಅಂತ. ಆ ದಾರಿಯಲ್ಲಿ ನಾವು ಕೂಡ ಹೋಗ್ತಾ ಇದ್ದೀವಿ. ಇದು ನಮ್ಮದು ಎರಡನೇ ವರ್ಷದ್ದು. ಇವಾಗ ಇಲ್ಲಿ ಫಸ್ಟು ದೇವಸ್ಥಾನ ಬರೋದು ಕಾಳಕಟ್ಟಿ ಅಂತ. ಶಿವನು ಅಯ್ಯಪ್ಪ ಸ್ವಾಮಿನ ಇದು ಏನೋ ಮಹಿಷಿ ಮರ್ದಿನಿ ಮಾಡಬೇಕಾದ್ರೆ ಶಿವ ಬಂದು ನೋಡಲಿಕ್ಕೆ ಅಂತ ಶಿವ ಬರ್ತಾನೆ. ಆವಾಗ ಶಿವ ತನ್ನ ವಾಹನವಾದಂಥ ನಂದಿಯನ್ನು ಇಲ್ಲಿ ಕಟ್ಟಿ ಹೋಗಿರ್ತಾರಂತೆ. ಇವಾಗ ಬರೋದು ನೆಕ್ಸ್ಟ್ ಅದೇ ದೇವಸ್ಥಾನ.
ಮರ ಡಿಫ್ರೆಂಟ್ ಮರ ತೋರಿಸ್ತಿದ್ದು.
ಅಲ್ಲಿ ಕಟ್ಟಿ ಶಿವ ಅಯ್ಯಪ್ಪ ಮಹಿಷಿ ಮರ್ದಿನಿ ಮಾಡೋದನ್ನ ನೋಡೋಕೆ ಹೋಗ್ತಾರೆ. ಅದಕ್ಕೆ ಕಾಳಕಟ್ಟಿ ಅಂತ ಹೆಸರು ಬಂದಿದೆ. ಆ ಟೆಂಪಲ್ಲೇ ನೆಕ್ಸ್ಟ್ ಬರೋದು ಇವಾಗ. ಈ ಫಾರೆಸ್ಟಲ್ಲಿ ನಡ್ಕೊಂಡು ಹೋಗ್ಬೇಕಲ್ಲಿ.
ಅಯ್ಯಪ್ಪ ನೀ ಕೂಟಿ ನನಗೆ ಯಾವಾಗ ತೃಪ್ತಿ ಆಗೋದು? ಬೆಳಿಗ್ಗೆ ಬಿಟ್ಟರೆ ಸಂಜೆ ಹಾಲ್ಟ್ ಆಗ್ಬೇಕು ಪಂಪದಾಗೆ, ಅಲ್ಲ ಸನ್ನಿಧಾನದಾಗ ಇರ್ಬೇಕು ಸಂಜೆ.
ಪಂಪ ಅಲ್ಲ
ಹಾಂ, ಅದು ಚೆನ್ನಾಗೆ
ಅದು ಯಾವತ್ತು ನಡೀತೀನಿ ಅವಾಗ ಸಮಾಧಾನ ಆಗತ್ತೆ.
ಹಂಗೆ ನಡಿಬೇಕು ಅಂದರೆ ಅಷ್ಟು ಹಂಗೆ ಇರಬೇಕು.
ಅಷ್ಟು ಆದಂದ್ರೆ ಅರ್ಥ ಮಾಡ್ಬೇಕು.
ಹ್ಞೂ
ನಲವತ್ತೆಂಟು ದಿನ ವ್ರತ ಮಾಡ್ಬೇಕು, ಬೆಳಗ್ಗೆ ಮೂರು ಗಂಟೆ ಬಿಟ್ಬಿಡ್ಬೇಕು. ಗುರುಸ್ವಾಮಿ, ಒಂದೇ ದಿನ ನಡ್ಕೊಂಡು ಹೋಗಲ್ಲ ಸ್ವಾಮಿ ಇದನ್ನ.
ಹಾಂ ಆಕತ್ತಪ್ಪ ಹೋಗ್ಯಾರೆ ಬೇಡ, ಪಂಪಕ್ಕೆ ಬಾ ಸಾಕು.
ಆಗತ್ತೆ, ನಡಿಬೋದು.
ಹೌದು, ನಾನು ಪಂಪ ಹೇಳ್ತಿರೋದು.
ಬೆಳಿಗ್ಗೆ ಆರಕ್ಕೆ ಬಿಟ್ಟರೆ ಸಂಜೆ ಆರಕ್ಕೆ ಪಂಪಾಗಿ ಇರ್ಬೋದು. ನಾರ್ಮಲಿ ನಾಕೆ ಹೋಗ್ಲಿ ಬಿಡು, ನಾನು ಎರಡು
ಲೀಚ್ ಇರ್ತಾವ ಸ್ವಾಮಿ ಇಲ್ಲಿ?
ಹಾಂ,
ತೋರಿಸ್ತೀನಿ ಒಂದ್ಸಲ.
ಲೀಚ್
ಅಲ್ಲ ಸ್ವಾಮಿ, ಬೆಳಗಿನ ಮೂರು ಗಂಟೆ ಬಿಟ್ಟು
ಲೀಚ್ ಇದ್ದಾವೆ, ಆನೆ ಇದ್ದಾವೆ, ಜಿಂಕೆ ಇದ್ದಾವೆ.
ಅಲ್ಲ, ಕಾಲಿಗೆ
ಹೋಗಕ್ಕಲ್ಲ, ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ.
ಬೆಳಿಗ್ಗೆ ಮೂರು ಬಿಟ್ಟರೆ ಒಳಗೆ ಬಿಡಲ್ಲ, ಏಳುವರೆಯಿಂದ ವಾಪಸ್
ಹತ್ತಿದ್ರೆ ಅಂತ.
ಅಲ್ಲ, ಐದು ಕಿಲೋಮೀಟರ್ ಬರ್ತದೆ ಚೆಕ್ ಪೋಸ್ಟ್ ಹಾಕಲ್ಲ.
ಕಾಲಿಗೆ ಕಾಲಿಗೆ ಹತ್ತಲ್ಲ, ಮಳೆ ಇಲ್ಲಲ್ಲ.
ಹಾಂ
ಅಲ್ಲೇ ಒಂದು ತಾಸು ಒಂದೂವರೆ ತಾಸು ಟೈಮ್ ಸೇವ್ ಆಗ್ತದೆ.
ನಮಗೆಲ್ಲ ಯಾವ ಪ್ರಾಣಿಗಳು ಬರಲ್ಲ ಅಂತ.
ಯಾಕೆ ಆನೆ ಬರುತ್ತೆ ತೋರಿಸ್ತೀನಿ ಬರ್ರಿ.
ಯಾರು ಅನ್ಕೊಂಬೇಡ್ರಿ, ಹೋಗ್ಬರ್ರಿ.
ಯಾರು ಏನು ಮತ್ತೆ ಸುಮ್ಮನೆ ಹೋಗ್ಬೇಕು.
ಹಾಂ, ಆಮೇಲೆ ಮತ್ತೆ ನೀವು ಅದಕ್ಕೆ ತಗೊಳ್ರಿ ಬಾಳೆಹಣ್ಣು ಅಂತ ಇದನ್ನ ಕೊಡಕ್ಕೆ ಹೋದಿರ.
ಕಾಡು ಅಂದ್ಮೇಲೆ ಅವು ಇದ್ದೇ ಇರ್ತವೆ. ಮಾಂಸಾಹಾರಿ ಬಾಳೆ ಕೊಡ್ರಿ ತಿನ್ನವಾ ಸ್ವಾಮಿ.
ಯಾವ್ದು ಮಾಂಸ ರೀ?
ಇಲ್ಲಿ
ಮೊನ್ನೆ ನಿನ್ನೆ
ಹುಲಿಯ ಮಾಂಸ ರೀ, ಆನೆ ಮಾಂಸ ರೀ.
ಯಾಕೆ ಅವೆಲ್ಲ ಶುದ್ಧ ಸ್ವಾಮಿಗಳು, ನಾವು ಅದ್ರ ಸಹವಾಸ ಬೇಡ.
ನೋಡ್ರಿ ಈಗ ಅಲ್ಲೊಂದು ಜರಿ ಆಯ್ತು, ಇವಾಗ ಮತ್ತೊಂದು ಜರಿ.
ಯಾಕೆ ಬಿಡ್ರಿ, ಮುಂದಕ್ಕೆ ಬಿಟ್ಬಿಡ್ರಿ.
ಇಂಥವು ಈ ಫಾರೆಸ್ಟಲ್ಲಿ ಸುಮ್ಮನೆ ಕಾಣಿಸ್ತಾನೆ ಇರ್ತವೆ. ಇದು ಏನೂ ಅಲ್ಲ, ಹಳದ ನದಿಯಿಂದ ಆಮೇಲೆ ಹೋಗೋದೈತಲ್ಲ.
ನೀನು ಹೇಳಿದ್ದು ಆಯ್ತು.
ಹಾ, ಇದೆ ಐತೆ ಸ್ವಾಮಿ.
ಈ ಐಟ್ ದಾಟಬೇಕು.
ಇದಾಯ್ತು ದಾಟಿ ಅಲ್ಲಿ ಡ್ಯಾಮ್ ಬರುತ್ತೆ, ಚೆಕ್ ಡ್ಯಾಮ್.
ಹಾಂ
ಚೆಕ್ ಡ್ಯಾಮ್ ದಾಟಿ ಫ್ಲಾಟ್ ಹೋದ್ರೆ
ನಿಮಿಷ.
ಹ್ಞೂ ಫ್ರೆಶ್ ವಾಟರ್.
ಆರಲ್ಲ ಐದು ನಾಲ್ಕೂವರೆ ಐದಕ್ಕೆ.
ಓ
ಚೂರು ವಾಟರ್ ವಾಟರ್ ಕುಡ್ಕೊಳ್ರಿ.
ಎದ್ರಿ ಒಳಕ್ಕೆ ಅಂತೀರಲ್ಲ, ಅದೇನು ವಾಟರ್ ಪ್ರೂಫ್ ಆಗಿರ್ಬೋದ್ರಿ.
ಅಲ್ಲ ಸ್ವಾಮಿ, ವಾಟರ್ ಪ್ರೂಫ್ ಸ್ವಾಮಿ ಇದು ಕೊಡ್ರಿ, ನಾನು ತೋರಿಸ್ತೀನಿ. ಹ್ಞೂ ಸ್ವಾಮಿ, ಏನಾಗಲ್ಲ ಸ್ವಾಮಿ, ಅದು
ಆಮೇಲೆ ಆಫ್ ಆದ್ರೆ ಮಾಡೋಣ ಬೇಡ. ಇದು ವಾಟರ್ ಪ್ರೂಫ್ ಕೇಸ್ ಹಾಕ್ಬೇಕು.
ಹಾಕ್ಯಾಬೇಕತ್ ನಾವು ತೊಗೋಬೇಕಿತ್ತು ಅವತ್ತು ನಾವು ಅದನ್ನ.
ಹ್ಞೂ
ಪಾಪ ಸ್ವಾಮಿ ಹೆಸರೇನು?
ಹ್ಞೂ ಹಾಂ, ಇದು ಯಾವ್ದ್ರಲ್ಲಿ ತೊಗೊಂಡಿರೋದು?
ಜಿ ಟು ಪ್ರಾಡಕ್ಟ್ ಸ್ವಾಮಿ ಅವ್ರು ಹೇಳಿದ್ರು ತಗೊಳ್ಳಿ ಅಂತ.
G two product,
G two product
ಅದೇ
Bengaluru.
Bengaluru
full ಸ್ವಚ್ಛ ನೀರು
ಹಾಂ
ಕುಡಿಬೋದಾ?
ಕುಡಿ ಹೇಳ್ತೀನಿ.
ಹಿಡ್ಕೊಳ್ರಿ, ನಾವು ಸ್ವಲ್ಪ ಕುಡಿತೀವಿ.
ವಿಡಿಯೋ ಮಾಡಿ.
ಮಾಡೋಣ ಆನೈತಲ್ಲ.
ಹಾಂ ಹಾಂ, ಆನ್ ಆಯ್ತಲ್ಲ, ಕಂಟಿನ್ಯೂ ಆಯ್ತು.
ಹಾಂ
ಹಿಡ್ಕೊಳ್ರಿ.
ವಾಟರ್ ಪ್ರೂಫ್ ಅಂತ ನೀರ ಕುಡ್ಬೇಡ್ರಿ.
ಓಕೆ,
ಹ್ಮ್
ಏನ್ ಸಮಯ ನೀರು ಹೆಂಗೆ ಸಮಯ?
ನೀರು ಸೂಪರ್ ಆಗಿದೆ.
Super natural natural water.
Mineral water, natural mineral water.
ಯಾವ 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 ಫಿಲ್ಟರ್ ಕೂಡ ಈ ಥರ ಕೊಡೋಕೆ ಸಾಧ್ಯನೇ ಇಲ್ಲ.
ಯಾವ ಫಿಲ್ಟರ್ ಗಿಲ್ಟರ್ ಬರೋದೇ ಇಲ್ಲ, ಎಲ್ಲ ತೆಗೆದು ಬರೋದೇ, ಇದು ಸೇರ್ಸ್ಕೊಂಡ್ ಬಂದಿರೋದು.
ಬರೋದೇ ಇಲ್ಲ.
ಇದು ಸೇರಿಸ್ಕೊಂಡು ಬಂದಿದೆ
ಆಮೇಲೆ ಔಷಧಿ ಗುಣಗಳಿದೆ ಸಮಯ.
ಹಾ, ಔಷಧಿ ಗುಣಗಳಿದೆ.
ಔಷಧಿ ಗುಣಗಳು. ನೀವು ಹೆಂಗಿರತ್ತಂದ್ರೆ
ಹೌದು, ಇಲ್ಲಿ ಎಷ್ಟೋ ಹೇಳಿದ್ರಲ್ಲ, ಅದು ಎಷ್ಟೋ ಮೆಡಿಸನ್ಸ್ ಇದೈತಂತ ಇಲ್ಲಿ.
ಹೌದೌದು
ನಾವು ಇಲ್ಲಿ ಪಾದಯಾತ್ರೆ ಮಾಡ್ತೀವಿ.
ಹಾ ಪ್ರತಿ ಮರಗಳಲ್ಲೂ.
ಹಾ, ಎಷ್ಟೋ ಹೇಳಿದ್ರು ಲಾಸ್ಟ್ ಟೈಮ್ ಯಾರೋ ಒಬ್ರು.
ಒಂದ್ಸತಿ ದರ್ಶನ್ ಸ್ವಾಮಿ ಯಾವ್ದೋ ಕಡ್ಡಿ ತಿನ್ಸಿದ್ರ ನೆಲ್ಲಿಕಾಯಿ ತರದು.
ಬರೀ ಅದ್ರ ಗಾಳಿ ಕುಡಿದ್ರೆ ಎಷ್ಟೋ ಗಾಳಿಗೆನೆ ಎಷ್ಟೋ ಇವು ಕ್ಲಿಯರ್ ಆಗುತ್ತಂತ ರೋಗಗಳು.
ಹೌದು, ಬರೀ ಗಾಳಿಗೇನೆ ಎಷ್ಟೋ ಆರೋಗ್ಯಗಳು ಇರುತ್ತೆ, ಶ್ವಾಸಕೋಶ ಎಲ್ಲ ನೀಟ್ ಆಗ್ತದೆ.
ಸ್ವಾಮಿ ನೀರೆಲ್ಲ ಮರಗಳು ಬುಡದಿಂದ
ಹಾಂ ಬರ್ರಿ ಸ್ವಾಮಿ. ಸ್ವಾಮಿ
ತಡ್ರಿ
ಬಂದಿರ್ತತೆ ಸರಿನಾ? ಹಂಗ ಫಿಲ್ಟರ್ ಇದ್ದೇ ಇರುತ್ತೆ ನೀರು, ಪ್ಯೂರ್ ವಾಟರ್. ಯಾ ಆರ್ ಕಂಪ್ನಿ ಈ ತರ ವಾಟರ್ ಕೊಡಕ್ಕಾಗಲ್ಲ.
ಆ ಕಡೆ ತೋರಿಸ್ಬೇಡ್ರಿ ಸಾಮಾರ್, ಇದಕ್ಕೂ ಹೇಳ
ವರುಣ ಸ್ವಾಮಿ ಅವ್ರು ಎಲ್ಲಿಗೆ ಬಂದ್ರು?
ವರುಣ ಸ್ವಾಮಿ. ಹಾ ಹಾ,
ಸ್ವಾಮಿ ಗಂಟೆ ಅಂತ ಸ್ವಲ್ಪ ಜೋರ ಅಲ್ಲಾಡ್ಸ್ರಿ.
ಪ್ರೇಮ್ ಸಮರ್ ನೆಕ್ಸ್ಟ್ ಯಾರ್ಯಾರು ಗಂಟೆ ಸಮರ್ ನೆಕ್ಸ್ಟ್?
ಒಂದ್ಸತಿ ಕೊಂಟೆ ಸಮರಲ್ಲ.
ಹಾ, ಬರ್ರಿ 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 ಬರ್ರಿ.
ಮಲ್ಲಿಕಾರ್ಜುನ ಸ್ವಾಮಿ
ಒಂದು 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 ಒಳ್ಳೆ ಸೈಜ್ ಬರ್ರಿ.
ದೊಡ್ಡ ನೀನು ಲಾಸ್ಟ ಒಂದು ತಾಸು ಲೇಟ್ ಆಗಿರ್ಬೋದಾ ಹೋದ ಸರಿ? ಇದು ಎರಡೂವರೆ ಮೇಲೆ ಅರ್ಧನೇ ಬಿಡಲ್ಲ. ಹೌದಾ? ಮತ್ತೆ ಅಲ್ಲಿಂದ ಮತ್ತೆ
ಅವರು ಇಷ್ಟು ನಡಿಬೋದು ಅಂತ ಒಂದು.
ಅಯ್ಯಪ್ಪನು ಮಹಿಷಮುಖಿಯನ್ನು ಮರ್ದಿಸುವ ದೃಶ್ಯವನ್ನು ನೋಡಲು ಬಂದ ಮಹಾಶಿವನು ತನ್ನ ಕಾಳ ಎತ್ತನ್ನು ಪಕ್ಕದಲ್ಲಿದ್ದ ಮರಕ್ಕೆ ಕಟ್ಟಿಹಾಕಿದನು. ಹಾಗಾಗಿ ಆ ಸ್ಥಳ ಕಾಲೈಕಟ್ಟಿ ಎಂದು ಕರೆಯಲ್ಪಡುತ್ತದೆ.
सहस्रशीर्षा पुरुषः सहस्राक्षः सहस्रपात् स भूमि।
ಎಲ್ಲಿ ಅಲ್ಲಿ
ಮಾರ್ನಿಂಗ್ ಚಿತ್ರಾನ್ನ ಫೈವ್ ತರ್ಟಿ.
ಚಿತ್ರ ಇವರು ಇವಾಗ ಚಿತ್ರಾನ್ನ ಪ್ಯಾಕ್ ಮಾಡ್ತಿದಾರೆ. ಕಾಡ್ನಾಗ ಏನು ಟಿಫನ್ ಸಿಗಲ್ಲ ಅಂತ.
ಚಿತ್ರಾನ್ನ ಸ್ವಾಮಿ ಶರಣಂ.
ಹಾಂ ಹಾಂ ನೋಡ್ರಿ,
ಚಿತ್ರಾನ್ನ
ಚಿತ್ರಾನ್ನ ದೊಡ್ಡಪಾದ ಹೋಗ್ಬೇಕು ಅಂದರೆ ಎಲ್ಲ ರೆಡಿಯಾಗಿ.
ಸ್ವಾಮಿಗಳೇ, ನಿಮ್ಮದು ಸೈಡ್ ಬ್ಯಾಗಲ್ಲಿ ಚಿತ್ರಾನ್ನ ಹಾಕೊಂತೀರಾ?
ಹಾಂ, ಸೈಡ್ ಬ್ಯಾಗಲ್ಲಿ ಹಾಕ್ಬಿಡ್ರಿ.
ಈಗ
ಎಲ್ಲ ಇರ್ಮುಡಿ ಇಲ್ಲೇ ಇದೆ. ನಿನ್ನೆ ನಾವು ಬಂದು ಹಳದ ನದಿಯಲ್ಲೇ ಉಳ್ಕೊಂಡ್ವಿ. ಎರಡೂವರೆಗೆ ಇಲ್ಲಿ ಕ್ಲೋಸ್ ಆಗುತ್ತೆ. ಎರಡೂವರೆ ಅಂದರೆ ಎರಡೂವರೆನೇ, ಯಾವುದೇ ಥರದ ರಿಕ್ವೆಸ್ಟ್ ಗಿಕ್ವೆಸ್ಟಿಗೆ ಅವಕಾಶ ಇರಲ್ಲ.
ಮಧ್ಯಾಹ್ನ ಎರಡೂವರೆ, ಮಧ್ಯಾಹ್ನದ ಎರಡೂವರೆ.
ಮಧ್ಯಾಹ್ನದ ಎರಡೂವರೆ.
ಈಗ ಟೈಮು ನಾವು ಐದೂವರೆ ಆಗಿದೆ.
ನಾವು ನಿನ್ನೆ ಒಂದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಎರಡೂವರೆಗೆ ಇಲ್ಲೇ ಅಳದೆ ಹಳದ ನದಿಯಲ್ಲಿ ಆಲ್ಟಿಂಗ್.
ಎಲ್ಲರೂ ಇಲ್ಲೇ. ಸೊ ಇವಾಗ ತಿರ್ಗಾ ಹೊರಡ್ತಾ ಇದ್ದೀವಿ.
ಇವಾಗ ತಿರ್ಗಾ ಏಳು ಗಂಟೆಗೆ ಬೆಳಗ್ಗೆ ಏಳು ಏಳುವರೆಗೆ ಓಪನ್ ಆಗುತ್ತೆ. ಇವಾಗ ಟೀ ಕುಡಿಯೋಣ ಅಂತ ಹೊರಟಿದ್ದೀವಿ. ಟೀ ಕುಡಿದು ಏಳುವರೆಗೆ ಬಿಟ್ಬಿಡ್ತೀವಿ. ಸ್ವಾಮಿ ಶರಣಂ.
ಶಿರಕಪ್ಪ ಕಟ್ಟಮ್ಮ.
ನಮಗೆ ಹೇಳ್ಬೇಕು.
ಒಂದು ಎರಡು ಮೂರು ನಾಲ್ಕು ಐದು ಐದಾ?
ಒಂದೊಂದು ಕಟ್ಟಮ್ಮ. ಐದು ಮತ್ತೆ ಕಟ್ಟಮ್ ಚಾಯ್ ಐದು ಕಟ್ಟಮ್ ಚಾಯ್.
ಕಟ್ಟಮ್ ಚಾಯ್ ಕಟ್ಟಮ್ ಚಾಯ್.
ಸ್ವಾಮಿ ಅಂಜಿ. ಹಾ, ಕಟ್ಟಮ್ ಚಾಯ ಕಟ್ಟಮ್ ಕಾಫಿ.
Strong coffee, sugar extra.
ಹಾಂ, ಬರ ಬರ ಬರ.